Hi all, welcome back to Gold Tree channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡ್ತಾಯಿರಿ. ನೀವು ತಮ್ಮನೇಲಿ ನೋಡಿರ್ತಕ್ಕಂಥ ನಿಮ್ಗೆ ಅರ್ಥ ಆಗಿರುತ್ತೆ. ಇವತ್ತಿನ ಒಂದು ರೆಸಿಪಿ ಬಂದು ಒಣಮೀನಿನ ಸಾಂಬಾರು. ಸೊ ಈ ಒಂದು ಒಣಮೀನಿನ ಸಾಂಬಾರು ಮಾಡಲಿಕ್ಕೆ ನಾನು ಏನೆಲ್ಲ ತೊಗೊಂಡಿದ್ದೇನೆ, ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಗಡ್ಡೆ ಈರುಳ್ಳಿ, 2 ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಟೊಮೆಟೊ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಪುದೀನ. ಸೊ ಇಷ್ಟನ್ನು ನಾವು ರೋಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಸ್ವಲ್ಪ ಒಂದು 5 to 10 minutes fry ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ನಾನು 1/4 kg ಅಷ್ಟು, ಮೀನ್ಸ್ 250 ಗ್ರಾಮಷ್ಟು ಒಣಮೀನನ್ನು ತೊಗೊಂಡಿದ್ದೇನೆ. ಒಣಮೀನನ್ನು ಹುರ್ಕೊಳ್ಬೇಕಾಗುತ್ತೆ, ಯಾಕೆಂದರೆ ಅದರಲ್ಲಿ ಸ್ವಲ್ಪ ಸ್ಮೆಲ್ಲೆಲ್ಲ ಇರುತ್ತಲ್ಲ, ಅದು ಹೋಗೋ ಹಾಗೆ ಸ್ವಲ್ಪ ಕಲರ್ ಚೇಂಜ್ ಆಗೋ ರೀತಿಯಲ್ಲಿ ನಾವು ಹುರ್ಕೊಳ್ಬೇಕಾಗುತ್ತೆ. ಅದು ಹುರಿದಿರ್ತಕ್ಕಂಥದ್ದನ್ನು ನೋಡಲಿಕ್ಕೂ ಮತ್ತು ಸ್ಮೆಲ್ ಕೂಡ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು. ಈ ಒಂದು ಚಳಿಗಾಲದಲ್ಲಿ ಆಲ್ಮೋಸ್ಟ್ ಆಲ್ ಈ ಒಂದು ಒಣಮೀನಿನ ಸಾಂಬಾರನ್ನ ತುಂಬ ಜನ ಇಷ್ಟಪಡ್ತಾರೆ. ಯಾರೆಲ್ಲ ಈ ಒಂದು ಒಣಮೀನು ಸಾಂಬಾರು ಮಾಡ್ತೀರಾ ಮತ್ತು ನಿಮಗೂ ಗೊತ್ತಿದೆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ಥರ ಹುರಿದಿರ್ತಕ್ಕಂಥ ಮೀನನ್ನು ಒಂದು ಬಟ್ಲಲ್ಲಿ ಹಾಕಿ ಒಂದು 10ರಿಂದ 20 ನಿಮಿಷ ನೆನಿಲಿಕ್ಕೆ ಬಿಡಬೇಕು. ಅದರಲ್ಲಿ ಮಣ್ಣಿರುತ್ತೆ, ಆ ಮಣ್ಣೆಲ್ಲ ಕ್ಲೀನಾಗಿ ಸಪ್ರೇಟ್ ಆಗುತ್ತೆ. ಈಗ ಒಂದು ಬಾಣಲಿಯನ್ನು ಇಟ್ಟು ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ, ಟೊಮೆಟೊ, ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಸೇರಿಸಬೇಕು ಮೀನು ಸಾಂಬಾರಿಗೆ. ಸೊ ಇಲ್ಲಿ ಹುಣಸೆಹಣ್ಣು ಮತ್ತು ಟೊಮೆಟೊ, ಕರಿಬೇವು, ಈರುಳ್ಳಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಇಷ್ಟನ್ನು ಸೇರಿಸಿ ನಾವು ಫ್ರೈ ಮಾಡ್ಕೊಳ್ಬೇಕು. ಇಲ್ಲಿ ಸಾಂಬಾರಿಗೆ ಮಸಾಲೆನ ರೆಡಿ ಮಾಡಬೇಕಾದ್ರೆ ನಾವು ಇಷ್ಟನ್ನು ನೀಟಾಗಿ ಒಂದು 5ರಿಂದ 10 ನಿಮಿಷ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಈ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕಿ ನಾವು ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಸೊ ಈಗ ನೋಡಿ, ಇಲ್ಲಿ ಮಿಕ್ಸಿ ಜಾರ್ಗೆ ಸ್ವಲ್ಪ ಶುಂಠಿ ಮತ್ತು ಒಂದು ಚಿಪ್ಪಾಗುವಷ್ಟು ಹಸಿ ಕೊಬ್ಬರಿಯನ್ನು ಸೇರಿಸ್ಕೊಂಡು ಮೊದಲಿಗೆ ನುಣ್ಣಗೆ ರುಬ್ಕೊಳ್ಳೋಣ. ಸೊ ಈ ನುಣ್ಣಗೆ ರುಬ್ಕೊಂಡಿರ್ತಕ್ಕಂಥದ್ದನ್ನ ತದನಂತರ ನಾವು ಹುರಿದಿರ್ತಕ್ಕಂಥ ಒಂದು ರೋಸ್ಟ್ ಮಾಡಿರ್ತಕ್ಕಂಥದ್ದನ್ನು ಸೇರಿಸ್ಕೊಳ್ಬೋದು. ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತೇನೆ, ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಬರಬೇಕಾಗುತ್ತೆ. ನುಣ್ಣಗೆ ರುಬ್ಬಿರ್ತಕ್ಕಂಥದ್ರ ಜೊತೆಗೆ ನಾವು ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಅದನ್ನೆಲ್ಲ ಈ ಮಿಕ್ಸಿ ಜಾರ್ಗೆ ಸೇರಿಸಿ ನುಣ್ಣಗೆ ರುಬ್ಕೊಂಡು ಮಸಾಲೆಯನ್ನು ರೆಡಿ ಆಗುತ್ತೆ. ಇದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ನಾನು ಧನಿಯಾ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಮತ್ತು ನಾನಿಲ್ಲಿ ಚಕ್ಕೆ ಲವಂಗ ಸೇರಿಸೋದಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ನಾವು ಎಲ್ಲ ಒಂದು ಚಕ್ಕೆ ಲವಂಗ ಮಸಾಲೆ ಐಟಮ್ಸ್ ಎಲ್ಲನೂ ಸೇರಿಸಿ ನಾವು ಪುಡಿ ಮಾಡಿ ಇಟ್ಕೊಂಡಿರ್ತೇವೆ. ಅದನ್ನು ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಸೇರಿಸ್ಕೊಂಡಿದ್ದೇನೆ. ಈಗ ಮಸಾಲೆ ರೆಡಿ ಆಗಿದೆ. ನೋಡಿ, ಮಸಾಲೆಯನ್ನು ನಮ್ಮನೇಲಿ ಈ ಸಾಂಬಾರನ್ನ ಯಾವ ರೀತಿ ಮಾಡ್ತೇವೆ ಅಂತಂದರೆ, ಅವರೆಕಾಳು ಮತ್ತು ಎಳೆ ಅವರೆಕಾಯಿ ಇರುತ್ತಲ್ಲ, ಅವುಗಳನ್ನು ಬೇಯಿಸಿ ಮಸಾಲೆಯಲ್ಲಿ, ಆ ಮಸಾಲೆ ಬೆಂದ ನಂತರ ಒಂದು ವಿಷಲ್ನ ತೊಗೊಳ್ತೇವೆ. ಆ ಒಂದು ವಿಷಲ್ ಆದಮೇಲೆ ಅದನ್ನು ಸಪ್ರೇಟ್ ಮಾಡ್ಕೊಳ್ಬೇಕು. ಕಾಯಿನ ಸಪ್ರೇಟ್ ಮಾಡಿ ಅದರಲ್ಲಿ ಮಸಾಲೆಯಲ್ಲಿ ಬೆಂದಿರುತ್ತಲ್ಲ ನೋಡಿ, ಈಗ ಮಸಾಲೆ ಹಾಕಿ ಬೇಯಿಸಿದ್ದೇವೆ. ಇದನ್ನು ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಮಾಡಿದಾದ ನಂತರ ಅದಕ್ಕೆ ಬೇರೆ ಒಗ್ಗರಣೆಯನ್ನು ನಾವು ಕೊಡಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬೆಂದಿರುತ್ತೆ. ನಾನಿಲ್ಲಿ ಒಂದು ವಿಷಲ್ ಆದರೆ ಸಾಕಾಗುತ್ತೆ. ಒಂದು ವಿಷಲ್ ಆದಮೇಲೆ ನಾವು ಇದನ್ನು ಸಪ್ರೇಟ್ ಮಾಡಿಕೊಂಡು ತೋರಿಸ್ತೇನೆ ನೋಡಿ. ಸಪ್ರೇಟ್ ಮಾಡಿದಾಗ ಈ ಥರ ಮೀನನ್ನು ಸಪ್ರೇಟ್ ಮಾಡಿರ್ತೇವೆ. ಈಗ ಇದಕ್ಕೆ ಬೇರೆ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ನೋಡಿ, ಅದರಲ್ಲೂ ಕೂಡ ಆ ಮಸಾಲೆಗೆ ಈ ಮೀನನ್ನು ಸೇರಿಸಿ ಒಂದು 5 to 10 minutes ನಾವು ಬಾಯ್ಲ್ ಆಗಲಿಕ್ಕೆ ಬಿಡಬೇಕು. ಮೀನನ್ನು ಆ್ಯಡ್ ಮಾಡಿದ ಮೇಲೆ ತುಂಬ ಹೊತ್ತು ಬಾಯ್ಲ್ ಆಗುವಂಥ ಅವಶ್ಯಕತೆ ಏನೂ ಇರೋದಿಲ್ಲ. ಸೊ ಅದನ್ನು ಒಂದು ಸೈಡ್ಗೆ ಇಟ್ಟು ನಾವಿಲ್ಲಿ ಒಂದು ಪೌಡರ್ನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಒಂದು 2 ಅಥವಾ 4 ಟೇಬಲ್ ಸ್ಪೂನ್ ಆಗೋಷ್ಟು ಅಕ್ಕಿಯನ್ನು ಹುರ್ಕೊಂಡಿದ್ದೇನೆ. ಈಗ ಮಿಕ್ಸರ್ ಜಾರ್ಗೆ ನಾನು ಅರ್ಧ ಚಿಪ್ ಕೊಬ್ಬರಿ, 1 ಟೇಬಲ್ ಸ್ಪೂನಷ್ಟು ಗಸಗಸೆ ಮತ್ತು ಹುರಿದಿಟ್ಟಿರ್ತಕ್ಕಂಥ ಅಕ್ಕಿ, ಸೊ ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೊಳ್ಬೇಕಾಗುತ್ತೆ. ಇದನ್ನು ಪುಡಿ ಮಾಡ್ಕೊಳ್ಬೇಕು. ಗ್ರೇವಿ ಥರ ಬೇಡ, ಪುಡಿ ಥರ ಮಾಡ್ಕೊಳ್ಬೇಕು. ಇದನ್ನು ಏನಕ್ಕೆ ಯೂಸ್ ಮಾಡ್ತೇನೆ ಅಂತ ನೋಡ್ತೀರಿ. ಸೊ ಈಗ ನಾವಿಲ್ಲಿ ಸಾಂಬಾರಿಗೆ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ನಾನು ಆಲ್ರೆಡಿ ಹೇಳಿದೆ ನಿಮಗೆ, ಆ ಕಾಯಿ ಮತ್ತು ಮೀನನ್ನ ಸಪ್ರೇಟ್ ಮಾಡಿದಾಗ ಅದರಿಂದ ಬಂದಿರತಕ್ಕಂಥ ಮಸಾಲೆ ನೀರಿಗೆ ನಾವು ಸಾಂಬಾರನ್ನು ಮಾಡ್ಕೊಳ್ತೇವೆ. ನೋಡಿ, ಆ ಒಂದು ಮಸಾಲೆಗೆ ನಾನಿಲ್ಲಿ ಒಗ್ಗರಣೆಯನ್ನು ಕೊಟ್ಟು ಇಲ್ಲಿ ಸಾಂಬಾರು ರೆಡಿ ಆಗ್ತಿದೆ. ಸಾಂಬಾರು ಕುದಿಯುವಾಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಬೇಕು. ಇಲ್ಲಿ ನೋಡಿ, ಅದನ್ನು ಬೇರ್ಪಡಿಸಿರ್ತಕ್ಕಂಥ ನೀರಲ್ಲಿ ಸಾಂಬಾರು ರೆಡಿ ಆಗ್ತಾಯಿದೆ. ಇದಕ್ಕೆ ನಾವು ಪಲ್ಯ ರೀತಿಯಲ್ಲಿ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ನೋಡಿ, ಮೀನು ಮತ್ತು ಅವರೆಕಾಯಿ ಕಾಳು, ಅವರೆಕಾಯಿ ಅಂತಂದರೆ ತುಂಬ ಎಳೆಕಾಯಿನ ತೊಗೊಂಡಿರ್ತೇವೆ. ಸೊ ಇದಕ್ಕೆ ನಾವು ಒಗ್ಗರಣೆ ಕೊಡಬೇಕು. ಹಾಗಾಗಿ ಒಂದು 6 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಎಣ್ಣೆಯನ್ನು ತೊಗೊಂಡಿದ್ದೇನೆ. ಕಡಾಯಿನ ಇಟ್ಟು ಬಿಸಿ ಆದಮೇಲೆ ಒಂದು 6 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಕೊಟ್ಟು ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವೆಲ್ಲವನ್ನು ಕೊಟ್ಟು ನೀಟಾಗಿ ಒಗ್ಗರಣೆಯನ್ನು ತಗೋಬೇಕಾಗುತ್ತೆ. ಸೊ ಈ ಒಗ್ಗರಣೆ ಆದ ನಂತರ ಈ ಒಂದು ಬೇಯಿಸಿ ಇಟ್ಕೊಂಡಿರ್ತೀವಲ್ಲ ಮೀನು, ಅವರೆಕಾಯಿ, ಅವರೆಕಾಳು, ಆ ಒಂದು ಪಲ್ಯನ ಇದಕ್ಕೆ ಮಿಶ್ರಣ ಮಾಡಿ ನೀಟಾಗಿ ಮಿಕ್ಸಪ್ ಮಾಡಿ ಆ ಒಂದು ಹಾಕಿರ್ತಕ್ಕಂಥ ಒಂದು ಏನು ಪಲ್ಯಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡ್ವಲ್ಲ ಕೊಬ್ಬರಿ ಮತ್ತು ಅಕ್ಕಿ, ಗಸಗಸೆ, ಆ ಒಂದು ಪುಡಿಯನ್ನು ಈ ಪಲ್ಯಕ್ಕೆ ಸೇರಿಸ್ಕೊಳ್ಬೇಕಾಗುತ್ತೆ. ಅದೇ ಆ ಪುಡಿನೇ ಇದಕ್ಕೆ ಟೇಸ್ಟ್ ಕೊಡ್ತಕ್ಕಂಥದ್ದು. ಸೊ ಇದಕ್ಕೆ ಒಂದು ಮೆಣಸಿನ್ಕಾಯಿ ಆ ಥರ ಏನೂ ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ನಾನು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು, ಸಾರಿ ಅರ್ಧ ಟೀ ಸ್ಪೂನಷ್ಟು ನಾವು ಅರಿಶಿನ ಮತ್ತು ಅರ್ಧ ಟೀ ಸ್ಪೂನಷ್ಟು ಚಕ್ಕೆ ಲವಂಗ ಪುಡಿಯನ್ನು ಕೊಟ್ಟರೆ ಸಾಕು. ನೋಡಿ, ಈ ಪುಡಿಯನ್ನು ಉದುರಿಸಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಲಾಸ್ಟಲ್ಲಿ ನಾವು ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ನೀಟಾಗಿ ಮಿಕ್ಸಪ್ ಮಾಡಿ ಸರ್ವ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಒಂದು ಚಳಿಗಾಲದಲ್ಲಿ ಒಳ್ಳೆಯ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ. Thanks for watching. Thank you friends.